ಲಕ್ಷ ಕೊಟ್ಕೊಡ್ರಿ. ಈಗ F one, F two, F three, F four marks ನಿಮಗೆ ಹೆಂಗ? ಈಗ ನೀವು ಫಸ್ಟ್ನು ಬರ್ತೀರಿ, ಸೆಕೆಂಡ್ನು ಬರ್ತೀರಿ, ಹೌದಿನಿಲ್ಲ? ಎ ಪ್ಲಸ್ ಬಿದ್ದಿರ್ತೈತಿ, ಫಸ್ಟ್ ಸೆಕೆಂಡ್ ಬರ್ತೀರಿ. ಹೆಂಗೆ ಬೀಳ್ ಬರ್ತೀರಿ ಅನ್ನೋದನ್ನ ಹೇಳ್ತೀನಿ ನೋಡಿ ನಿಮಗೀಗ. ಒಂದು ನಿಮಿಷ ತಡಿ. ಈಗ ಉದಾಹರಣೆಗಾಗಿ ಖಾಜಾಮೀನ್ ಸಣ್ಣಕ್ಕಿ, ಹೌದಾ? ಎ ಪ್ಲಸ್ ತೊಗೊಂಡನವ, ಎ ಪ್ಲಸ್ ತೊಗೊಂಡನ, ಅವನಿಗೆ ಹದ್ನಾಲ್ಕು ಹಾಕ್ತೀನಿ ನಾನು, ಹೌದಾ? ಅದೇ ಮಲ್ಲಿಕಾರ್ಜುನ್ ಕಟ್ಟಿಗೆ, ಅವನದು ಎ ಪ್ಲಸ್ ಬಿದ್ದೈತಿ, ಅವ್ನಿಗೆ ಹದಿನೈದು ಹಾಕ್ತೀನಿ ನಾನು. ಯಾಕಂದ್ರ ಖಾಜಾನ್ಕಿದ್ರು ಮಲ್ಲಿಕಾರ್ಜುನ ಅಕ್ಷರ ದುಂಡಾಕವು. ತಿಳಿತಾ? ತಿಳಿತೇನಪ್ಪ? ಹಾ, ಏನಂತ?
ನೀವು ಅಕ್ಷರ ದುಂಡಬೇಕಂದ್ರೆ ಪೇಪರ್ನಾಗ್ರಿ ಅದಕ್ಕೆ ಅಕ್ಷರ ಐತಲ್ರಿ, ಹಂಗಂದ್ರ ಹೊಸ ಪೆನ್ ತಗೋರಿ, ಮಂತ್ರಿಸ್ಕೊಂಡ್.
ಹಾ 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 ಮಂತ್ರಸ್ಕೊಂಬರ್ರಿ. ಮಂತ್ರಸ್ಕೊಂಡು ಛೂ ಮಂತ್ರ ಛೂ ಮಂತ್ರ ಅಂದ್ ಬರೀ ಅಕ್ಷರ ತಾವ ದುಂಡಕ್ಕವು. ಏ ಹುಚ್ಚರ, ಯಾವ ಮಂತ್ರದಿಂದ ಅಕ್ಷರ ದುಂಡಾಗುದಿಲ್ಲ. ಪ್ರಯತ್ನ ಮಾಡ್ಬೇಕು, ಪ್ರಯತ್ನ. ಹಂಗ ಎಲ್ಲ ಮಂತ್ರ ಮಾಡಿದ್ರೆ ನೋಡಿಲೆ ಎಲ್ಲಾರ ಮನ್ಯಾಗ ಕೂತ್ಕೊಂಡ್ ಮಂತ್ರಸ್ಕೊಂಡ್ ಕೂತ್ ಬಿಡ್ತಿದ್ರು. ಇಲ್ಲ, ಅವ ಹೇಳಿದ್ದೇನ್ ತಪ್ಪಿಲ್ಲ, ಅವಂಗ ತಿಳ್ಕೊಂಡ ಮಂತ್ರಿಸಿದ್ರ ಅಕ್ಷರ ದುಂಡಕ್ಕವ ಅಂತ. ಹಾ, ಏನ್ಪಾ ಮಂತ್ರಿಸ ಮಂತ್ರಿಸ್ಕೊಂಬರ್ರಿ, ಆದ್ರ ಅಕ್ಷರ ಪ್ರಾಕ್ಟೀಸ್ ಮಾಡ್ಬೇಕು. ಎರಡು ಸೇರಿದ್ರೆ ಭಾಳ ಚಲೋ ಆಗೈತಿ, ಮಂತ್ರನೂ ಅದು ಕೂಡ, ಹೌದಿಲ್ಲ? ಹಾ, ಬಾಯಿಲಿ ಹೇಳ್ತೀನಿ, ಬಾಯಿಲಿ ಹಂಗಾರ. ಈಗ ಮತ್ತೇನ್ ಮಾಡ್ತೀನಿ? ಈಗ ಮತ್ತೇನ್ ಮಾಡ್ತೀನಿ? ಲಕ್ಷ ಕೊಟ್ಟು ಕೇಳ್ರು.
ಏ ಲಕ್ಷ ಕೊಟ್ಟು ಕೇಳ್ರಿ, ಮರ ಊಟಕ್ಕೆ ಹೋಗ್ತಿರ ಹೊರಗ.
ಈಗ ಉದಾಹರಣೆಗಾಗಿ ಇವನ ಹ್ಮ್ ಯಾರಿಗೆ ಇಲ್ಲ, ನೀನಲ್ಲ. ಈಗ ಹರ್ಷವರ್ಧನ್ ಕಂಬಾರ, ಇವನು ಎಲ್ಲ ಎ ಪ್ಲಸ್ ಇದ್ದಾವ, ಹೌದಾ?
ಹತ್ತಿ ನೋಡ್ರಿ, ಗೌರ್ಮೆಂಟ್ ಹತ್ತಿ.
ಅವಂಗ ಹದ್ನಾಲ್ಕು ಹದಿನೈದರೊಳಗೆ ಯಾವ್ದು ಹಾಕ್ಬೋದು ನಾನೀಗ? ಯಾವ್ದು ಹಾಕ್ಬೋದು?
ಹದಿನೈದು.
ಹದಿನೈದು ಹಾಕ್ತೀನಿ ಅವ್ನು ನಾನು, ಯಾಕಂದ್ರೆ ಅವ್ನ ಅಕ್ಷರ ಫುಲ್ ತುಂಡಾಕವು ಹರ್ಷವರ್ಧನ್ ಕಂಬಾರ, ಹೌದಾ? ಇನ್ನ ಇಲ್ಲಿ ಬರ್ರಿ, ಹುಲಿಗಪ್ಪ ಶಂಕದ, ಅವಂಗೂ ಎ ಪ್ಲಸ್ ಬಿದ್ದೈತಿ, ಅವಂಗ ಏನ್ ಹಾಕ್ಬೋದು ನಾನು? ಹದ್ನಾಲ್ಕು ಹಾಕ್ತೀನಿ, ಯಾಕಂದ್ರೆ ಅವ್ನ ಅಕ್ಷರ ದುಡ್ಡಾಗೋದಿಲ್ಲ. ನಿನಗೂ ಹದ್ನಾಲ್ಕು ಎ ಪ್ಲಸ್ ಬಿದ್ದಿತ್ತಂದ್ರ, ಇನ್ನು ಅದ್ರೊಳಗ ಬಿ ಪ್ಲಸ್ ಬಿದ್ದಿತ್ತಂದ್ರ, ಇಲ್ಲಿ ನೋಡ್ರಿ, ಬಿ ಪ್ಲಸ್ ಬಿ ಪ್ಲಸ್ ಬಿದ್ದಿತ್ತಂತಂದ್ರ ಇಲ್ಲಿ ಏ ಬರ ಇಲ್ಲಿ ತೊಂಬೈ ಇಲ್ಲಿ ತೊಂಬೈ ಬಿ ಪ್ಲಸ್ ಇಲ್ಲಿ ತೊಂಬೈ. ಬಿ ಪ್ಲಸ್ಸಿಗೆ ಎಂಟರಿಂದ ಹತ್ತು ಅದಾವ ಮಾರ್ಕಸ್, ಹೌದಾ?
ಏ ಜಲ್ದಿ.
ಈಗ ಉದಾಹರಣೆಗಾಗಿ ಆ, ಹುಸೇನ್ ಸಾಬ್ ಸವನೂರ್, ಅವನ ಅಕ್ಷರ ದುಂಡಕ್ಕ ಅಂತ ತಿಳ್ಕೊಳ್ಳೋಣ. ಅವ್ನಿಗೆ ಎಷ್ಟು ಹಾಕ್ಬೋದು ನಾನು?
ಹತ್ತು.
ಹತ್ತು ಹಾಕ್ತೀನಿ, ಹೌದಾ? ಅದ್ರೊಳಗ ಇವಂಗ ಮ್, ನಮ್ಮ ಯಾರು ಮುಸ್ತಾಫಗ, ಅವಂಗ ಎಷ್ಟು ಹಾಕ್ಬೋದು? ಬಿ ಪ್ಲಸ್ ಬಿದ್ದೈತೆ, ಅವಂಗು ಎಂಟು ಹಾಕ್ತೀನಿ ಅವಂಗ. ಅಂದ್ರೆ ಸವನೂರ್ನಿಗಿದ್ರೆ ಇವನ ಅಕ್ಷರ ಸ್ವಲ್ಪ ಕಡಿಮೆ ಹಾಕವು. ಹಿಂಗ ನಿಮ್ಗೆ ವೇರಿಯೇಷನ್ ಗೊತ್ತಾತಾ? ಮಾರ್ಕಸ್ ಯಾಕೆ ಕಡಿಮೆ ಇರ್ತಾವ ಅನ್ನೋದು ಗೊತ್ತಾತಾ?
ಏನ್ ಹೇಳಗ್ರಿ? ಆದ್ರೂ ಲೇಟ್ ಅಲ್ರಿ, ನಾ ಸೊಕಾಸ ಬರೀತೇನ್ರಿ.
ಸಮ್ ಹಾ, ಈ ಈ ಒಂದು ಹಿಡಿ. ಏನಂದಿ?
ಲೇಟ್ ಆದ್ರ ಲೇಟ್ ಅಲ್ರಿ, ಸೊಕಾಸ ಬರೀತೇನೆ.
ಗೊತ್ತಾತಾ ಈಗ ಮಾರ್ಕಸ್ ಯಾಕೆ ಕಡಿಮೆ ಹೆಚ್ಚು ಕಡಿಮೆ ಹಾಕೊಂಡ್ ಗೊತ್ತಾತಾ? ಈಗ ಉದಾಹರಣೆಗಾಗಿ ಎಲ್ಲರಿಗೂ ಬಿ ಪ್ಲಸ್ ಬಿದ್ದಿರ್ತೈತಿ.
ಅದಕ್ಕಂದ್ರೆ ಹೋದ ಸಲ ಐತಿಲ್ರಿ, ರ್ಯಾಂಕರ್ ಯಾರು ರ್ಯಾಂಕರ್ ತಗೊಂತೀನಿ.
ಹ್ಮ್ ಹಾ ಜನ ಈಗ ಮತ್ತಡ ಸುಮ್ಮಿರ, ಮತ್ತೆ ಇಲ್ಲಿ ಹಿಡಿ, ಸರಿ ಇಲ್ಲಿ ಒಂದ್ ನಿಮಿಷ ಸರಿ.
ಫೋನ್ ಬಂತಲ್ಲ. ಹೋದ ವರ್ಷ ಏನಾತು?
ನನ್ ಕೇಸ್ ತೊಗೊಂಡಿದ್ರಿ ತರ್ನ್ಯಾರಿ.
ಯಾರು? ಕಾರಣ ಏನು ಆಗಿರ್ಬೋದು ಬಹುಶಃ.
ಅವನ ಅಕ್ಷರ ದುಂಡಿ, ನನ್ನ ಅಕ್ಷರ ದುಂಡಿ
ಇದು ಒಂದ ಅಲ್ಲ, ಪರೀಕ್ಷೆದೊಳಗೂ ಹಂಗ. ಪರೀಕ್ಷೆದೊಳಗ ಸೇಮ್ ಉತ್ತರ ಬರ್ದಿರ್ತೀರಿ.
ಟೀಚರ್ ಅಂದ್ರಿ ನಮ್ಗೆ ರಾಹುಲ ನನಗೆ ಅರ್ಧಕ್ಕೆ ಹೋದ್ರೆ ಅಷ್ಟೇ ಬೆಳ್ಕಡ್ತಿ ಆರ್ ಫಸ್ಟ್
ಈಗ ಹೇಳಿನಲ್ಲೋ, ಈಗ ಉದಾಹರಣೆಗಾಗಿ ನಿಮ್ಗೆಲ್ಲರಿಗೂ
ಸರ್, ನಂದು ಎಷ್ಟಾಗೈತೆ ನೋಡ್ರಿ.
ಅಂತ ಇದನ್ನೇ ನನಗೆ.
ಸುಮ್ಮಿರು. ಈಗ ಮಲ್ಲಿಕಾರ್ಜುನ್ ಕಾತ್ರಕಿದಾನ ಇಲ್ಲಿ, ಒಂದಕ್ಕೆ ಎ ಪ್ಲಸ್ ಬಿದ್ದೈತಿ ಎರಡು ವಿಷಯದೊಳಗೆ, ಉಳಿದದ್ದೆಲ್ಲ ಎ ಬಿದ್ದಾವು. ಹಿಂಗೆ ಇಲ್ಲೇ ಉದಾಹರಣೆಗೆ ನೋಡಿ, ಎ ಬಿದ್ದಂತಂದ್ರೆ ಹನ್ನೊಂದು ಹನ್ನೆರಡು ಇರ್ತೈತಿ.
ಟೀಚರ್, ನಾನ್ರಿ
ಬಿ ಆರ್ ಬಿದ್ದೈತಿ.
ದುಂಡು ಬರ್ದವ್ರಿಗೆ ಹನ್ನೆರಡು ಹಾಕ್ತೀನಿ, ದುಂಡು ಬರ್ದವ್ರಿಗೆ ಹನ್ನೊಂದು ಹಾಕ್ತೀನಿ.
ಬಿ ಪ್ಲಸ್ ಮನೋಜ್.
ಮತ್ತು ಬಿ ಪ್ಲಸ್ನೊಳಗೆ
ನಂದೆಲ್ಲಿದೆ?
ನಿಂದು ಬಿ ಪ್ಲಸ್.
ಭಾಳ ದುಂಡು ಬರ್ದವ್ರಿಗೆ ಎಂಟು ಹತ್ತು ಹಾಕ್ತೀನಿ, ದುಂಡು ಬರ್ದವ್ರಿಗೆ ಎಂಟು ಹಾಕ್ತೀನಿ.
ಎ ಪ್ಲಸ್ ಬಿತ್ತಂದ್ರಿ?
ಟೀಚರ್ ಆಗೈತಂತ ಅಂದ್ರೆ ಅವ್ರ ಎ ಪ್ಲಸ್ ಆಗೈತಂತ ಕೇಳ್ಕೊಂಡು ಆಗಿಲ್ಲ ಅದು.
ಎ ಪ್ಲಸ್ ಬಿತ್ತಂತಂದ್ರೆ ಭಾಳ ದುಂಡು ಬರ್ದವ್ರಿಗೆ ಹದಿನೈದು ಹಾಕ್ತೀನಿ, ದುಂಡು ಬರ್ಲಿಕ್ಕಂತಂದ್ರೆ ಹದಿನಾಲ್ಕು ಹಾಕ್ತೀನಿ.
ಇದು ಯಾಕಂದ್ರಿ?
ತಿಳಿತಾ? ಅವು ಅವು ನೂರಕ್ಕೆ, ಅವು ನೂರಕ್ಕೆ
ಟೇಬಲ್ ನೋಡ್ಬೇಕಲ್ಲಿ ಮತ್ತೆ ಟೇಬಲ್ ಮತ್ತೆ ಈಗ ಮತ್ತೆ
ಎ ಪ್ಲಸ್ನೊಳಗೆ ಭಾಳ ಅಕ್ಷರ ದುಂಡಾದ್ರೆ ನೂರಕ್ಕೆ ನೂರು ಬೀಳ್ತಾವು, ಅಜ್ಮಾಸ್ ಮೇಲೆ ಬಿದ್ರೆ ತೊಂಬತ್ತು ಬೀಳ್ತಾವು.
ಬಿ ಬಿ ಯಾರ್ದು ಬಿದ್ದೈತಿ? ಬಿ ನಮ್ದು ರಾಜ
ಸರ್, ನಾನು ನೋಡ್ರಿ,
ಬಿಡು ಬಿಡು ಬಿಡು.
ಟೀಚರ್, ನಾನು ನಾನು ನೋಡಕ್ ಸಿದ್ಧಾರ್ಥ.
ನಂದ್ರಿ.
ಇನ್ನ ಇವು ಎಫ್ ಒನ್ ಎಫ್ ಟು ಇವು. ಸರಿ ಸರಿ ಸರಿ, ಸಾಕು, ಊಟಕ್ಕೆ ಹೋಗ್ರಿ ಎಲ್ಲರೂ.
ಸರ್, ನಂದು ತೋರಿಸ್ರಿ. ಸರ್, ಅಂದ್ರಿ.
ತರುಣ್ ಹುಲ್ಯಾಳ
ಹ್ಞೂ ರೀ.
ಟೀಚರ್, ನಂದ್ರಿ. ಟೀಚರ್, ನಂದು ಐತಿ ಹೇಳ್ಬಿಡು.
ಟೀಚರ್, ನಂದು ನಂದು ಇಲ್ರಿ.
ನಂದು ಇಲ್ಲೇ ಐತಿ.
ಎಲ್ಲದಕ್ಕೂ ಹದಿನೈದು ಬಿದ್ದಾವ ನೋಡು ಪ್ರವೀಣ್ಗದ,
ಟೀಚರ್, ನನಗ್ರಿ.
ನಿನಗೂ ಹದಿನೈದು ಬಿದ್ದಾವ.
ಟೀಚರ್, ಅಂದ್ರಿ.
ಈ ತತ್ತಿ ಒಬ್ಬನ್ ಕೊಡ್ಬೇಕಂದ್ರಿ.
ಇದು F one F two.
teacher, ನನಗ್ರಿ. Teacher, ನನಗ್ರಿ.
ಎಕ್ಸೈಸ್ ಎರಡು ಕೊಡ್ಬೇಕಂದ್ರಿ, ತಂದಿರಿ ಇದನ್ನ.
ಟೀಚರ್, ನನಗ್ರಿ.
ಹ್ಞೂ
ಒಬ್ಬ ಎಕ್ಸೈಸ್ ಜಡ್ ಅದಾನಲ್ರಿ ತತ್ತಿರಿ, ಅವ್ನ್ ಕೊಡ್ಬೇಕಂತ್ರಿ ಅದನ್ನ.
ಹ್ಞೂ ಎಲ್ಲದನವ
ಬಾಬುರಿ ಅಲ್ಲಿ ಅದಾನ್ರಿ. ಹೆಸರು ತೆಗಿವಲ್ಲ.
ಟೀಚರ್, ನನಗೆ ಎಷ್ಟು ಬಿದ್ದೈತ್ರಿ?
ಎಕ್ಸೈಸ್ ಜಡ್ ಈಗ ಕೊಡ್ಬೇಕಂತ್ರಿ, ತಗೊಂಡೇರಿ.
ಸರ್, ಅಂದ್ರಿ. ಟೀಚರ್, ನನಗೆ ಎಷ್ಟು ಬಿದ್ದೈತ್ರಿ?
ಟೀಚರ್ ನನಗ್ರಿ.
ಸರ್, ನಂದು ಕೇಳಿದ್ ನೋಡ್ರಿ ನಾ ಫಸ್ಟ್ನೇ.
ಟೀಚರ್, ನಾನು ಟೀಚರ್ ನಾನ್ರಿ.
ನಿಂದ
ಮುಸ್ತಾಫ.
ಹ್ಞೂ ರೀ.
ಸರ್, ನಂದ್ರಿ.
ಟೀಚರ್, ನಾನ್ರಿ.
ಟೀಚರ್, ನಾನ್ರಿ.
ಟೀಚರ್, ನಾನ್ರಿ.
ಎರಡಕ್ಕೆ ಎ ಪ್ಲಸ್ ಬಿದ್ದಿದ್ದು ಎ ಹದಿನಾಲ್ಕು ಹಾಕಿನಿ, ಉಳಿದುದೆಲ್ಲ ಎ ಬಿದ್ದಿದ್ದು ಹನ್ನ ಹನ್ನೊಂದು ಹಾಕಿನಿ.
ನಾಳೆ. ಟೀಚರ್, ನನಗ್ರಿ.
ಟೀಚರ್, ನಂದು ತೋರಿಸ್ರಿ.
ನಂದ್ರಿ ನಾನ್ರಿ. ಟೀಚರ್, ನಾನ್ರಿ.
ನಂದು ಟೀಚರ್, ನಂದು ಹೇಳ್ರಿ.
ಟೀಚರ್, ನಾನು ತೋರ್ಸೇ ಇಲ್ರಿ.
ಇದು ಇದು ನಂದು ಹೇಳ್ರಿ ಟೀಚರ್.
ಸರಿ ಸರಿ ಇಲ್ಲಿ ಮುಸ್ತಫಾ.
ಟೀಚರ್, ನಂದು ಹೇಳ್ರಿ.
ನಾನ್ರಿ.
ಹ್ಞೂ ಎ ಪ್ಲಸ್ ಇದ್ದದ್ದು ಹದಿನೈದು ಹಾಕಿನಿ, ಹದಿನಾಲ್ಕು ಹಾಕಿನಿ. ಕನ್ನಡಕ್ಕಷ್ಟು ಹದಿನೈದು ಬಿದ್ದಾವು, ಉಳಿದದಕ್ಕೆಲ್ಲ ಹದಿನಾಲ್ಕು ಬಿದ್ದಾವು. ಇಂಗ್ಲೀಷ್ಗೆ ಹದಿನಾಲ್ಕು ಬಿದ್ದಾವು, ಹನ್ನೆರಡು ಹನ್ನೆರಡು ಬಿದ್ದಾವು.
ಇದಕ್ಕೆ ಟೀಚರ್ ನಂದ್ರಿ.
ಹ್ಞೂ ಪರಿಸರದೊಳಗೆ ಚಿತ್ರ ಚಂದ ತೆಗಿತಾನ, ಹದಿನೈದು ಬಿದ್ದಾವು.
ಟೀಚರ್, ನಾನ್ರಿ.
ಪರಿಸರದೊಳಗೆ ಭಾಳ ಚಿತ್ರ ಚಂದ ತೆಗಿತಾನವ, ಹೌದಿಲ್ಲ?
ಟೀಚರ್, ನಂದು. ಸರ್, ನಂದು.
ಹಿಂಗೆ ಮಾರ್ಕಸ್ ಹೆಚ್ಚು ಕಡಿಮೆ ಬೀಳ್ತಾವ ಗೊತ್ತಾತಾ?
ಟೀಚರ್, ನಾನ್ರಿ.
ಸರ್, ನಂದು.
ಟೀಚರ್, ನಾನ್ರಿ.
ಶ್ರೀಶೈಲ್ ಕುರಿ ಬಿ ಪ್ಲಸ್, ಬಿ ಪ್ಲಸ್ಗೆ ಏನಿತ್ತು?
ಎಂಟು ಬರ್ತದೆ. ಎಂಟ.
ಸರಿ, ಬಿ ಪ್ಲಸ್ಗೆ ಏನಿತ್ತು?
ನನಗೆ ಕಡಿಮೆ.
ಎಂಟರಿಂದ ಹತ್ತಿದ್ದು.
ಎಂಟರಿಂದ ಹತ್ತು.
ಹಂಗೆಲ್ಲ ಅನ್ಬೇಡ, ಎಂಟರಿಂದ ಹತ್ತಿತ್ತು, ಅವಂಗೆ ಎಂಟು ಹಾಕಿನಿ.
ನೋಡ್ರಿ, ಅವನು ಅಕ್ಷರ ದೊಡ್ಡ ಕೇಳ್ರಿ.
ಯಾಕಂತಂದ್ರೆ ಅಕ್ಷರ ದುಂಡಾಗಿಲ್ಲ.
ಟೀಚರ್, ನಾನ್ರಿ.
ಅಕ್ಷರ ದುಂಡಾಗೋದಕ್ಕ
ಟೀಚರ್, ಸಿದ್ಧಾರ್ಥ. ಟೀಚರ್, ಸಿದ್ಧಾರ್ಥ ಹೇಳ್ರಿ. ಟೀಚರ್, ಸಿದ್ಧಾರ್ಥ ಹೇಳ್ರಿ.
ಹದಿನಾಲ್ಕು,
ಹದಿನಾಲ್ಕು.
ಎ ಪ್ಲಸ್ ಮೂರು
ಕನ್ನಡ ಹದಿನಾಲ್ಕು, ಗಣಿತ ಹದಿನಾಲ್ಕು,
ಹದಿನಾಲ್ಕು.
ಹದಿನಾಲ್ಕು ರೀ. ಚಿತ್ರಕ್ಕೆ ಹದಿನೈದು ರೀ.
ಗಣಿತಕ್ಕೆ ಹದಿನೈದು ಹದಿನೈದು,
ನನಗೆ ಟೀಚರ್, ನಂದು ಹೇಳ್ರಿ.
ಗಣಿತಕ್ಕೆ ಹದಿನೈದು ಹದಿನೈದು.
ಟೀಚರ್, ನಂದು ಹೇಳ್ರಿ.
ಹಾಂ,
ಪರಿಸರ.
ಟೀಚರ್, ನಂದು.
ಪರಿಸರ ಹದಿನೈದು ಹದಿನೈದು, ಹದಿನೈದು ಹದಿನೈದು.
ಟೀಚರ್, ನಂದು. ಟೀಚರ್, ನಂದ್ರಿ. ಟೀಚರ್, ನಂದ್ರಿ.
ಇಲ್ಲ ನೋಡಿ ಸಮಯ ಟೀಚರ್ ಅಂದ್ರಿ ಟೀಚರ್ ಅಂದ್ರಿ ತರುಣ್ರಿ ಐತ್ರಿ ಹೇಳ್ರಿ. ಅರ್ಧ
ಹದಿನಾಲ್ಕು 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 ಹದಿನಾಲ್ಕು. ನಿನ್ನ ಅಕ್ಷರ ದುಂಡಾಗೋದಿಲ್ಲ. ಇಂಗ್ಲೀಷ್ ಇನ್ನ ಸ್ವಲ್ಪ ನೀನು ಸುಧಾರಣೆ ಆಗ್ಬೇಕು, ಅದಕ್ಕೆ ಹದಿನಾಲ್ಕು ಬಿದ್ದಾವು. ಗಣಿತ ಇನ್ನ ಸ್ವಲ್ಪ ಚೆನ್ನಾಗಿ ಲೆಕ್ಕ ಮಾಡಕ್ ಬರ್ಬೇಕು, ಅದಕ್ಕೆ ಹದಿನಾಲ್ಕು ಬಿದ್ದಾವು. ಪರಿಸರ ಚಿತ್ರ ಚಂದ ತೆಗಿತಿ, ಹದಿನೈದು ಬಿದ್ದಾವು.
ಟೀಚರ್ ನಾನು ಟೀಚರ್ ನಾನು ಟೀಚರ್ ನಾನು ತೋರಿಸ್ ನೋಡ್ರಿ, ಇದೊಂದು ಹೇಳ್ರಿ.
ಸಾಕೀಗ ಸಾಕು ಸಾಕು ಸಾಕು.
ಟೀಚರ್ ನಾನು ಟೀಚರ್ ಸಮ ನೀನ್ ಹೇಳ್ತಿಲ್ಲ, ಎರಡು ಸಲ ಹೇಳ್ಕೊತೀನಿ.
ಏನು
ಟೀಚರ್ ನಾನು ಹೇಳ್ರಿ.
ಎಲ್ಲಿತ್ತದ? ಸಾಕಂದೆ, ಸಾಕು.
ಟೀಚರ್ ನಾನು ಹೇಳ್ರಿ. ಟೀಚರ್ ನಾನು ಹೇಳ್ರಿ.
ಟೀಚರ್ ನಾನು ಹೇಳ್ರಿ.
ಏ ತಿರುಗಾಡ್ಬೇಡ್ರಲ್ಲ ರಿಜಿಸ್ಟರ್ದು.
ಟೀಚರ್ ನೋಡ್ರಿ ನೋಡ್ರಿ ಹೆಂಗ್ ತಿರ್ಗಾಡ್ತಾರೆ.
ಕೈ ಬಿಡ ಕೈ ಬಿಡ. ಏನು
ಸಮರ್ಥ ಟೀಚರ್ ನಾನು ಹೇಳ್ರಿ ಇದನ್ರಿ.
ರಾಹುಲ್ ಫೋನ್ ರೀ.
ನಿನ್ನ ಹೆಸರು ಹೇಳಿ, ನಿನ್ನ ಹೆಸರು ಬರ್ಕೊಂಡಿಲ್ಲ ನೀನ?
ಸಮರ್ಥ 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 ಇಲ್ಲ ಸಮರ್ಥ.
ಫೋನ್ ರೀ, ಫೋನ್ ರೀ ರಾಹುಲ್.
ರಿಯಾಜಿಂದ ನಿಂದು ಎಫ್ ಟು ಅಲ್ಲಿಂದ ತರಿಸ್ಬೇಕು ನಿನ್ ಮಾರ್ಕಸ್. ಹ್ಮ್ ಸರಿ ಹೇಳೋಗು.
ಬಂದಿಲ್ಲ ನಿಂದು, ಹೋಗ್ಬನ್ನಿ.
ಏ ಬರ್ತಾಳ.
ಟೀಚರ್ ನನ್ಗೆ
ಸಾಕು ಸಾಕು ಸಾಕು
ಟೀಚರ್ ನಾನು ಟೀಚರ್ ಟೀಚರ್
ಟೀಚರ್ ಪರಿಸರ ನೋಡ್ರಿ. ಟೀಚರ್ ಟೀಚರ್ ಪರಿಸರ ನೋಡ್ರಿ.
ಸಾಕು.
ನಾನು ಪರಿಸರ.
ಪರಿಸರ ಹದಿನೈದು ಹದಿನೈದು.
ಮೂರು ಎರಡು
ಯಾಕಂದ್ರೆ ಚಿತ್ರ ಚಂದ ತೆಗಿತ.
ಟೀಚರ್ ನಾನು ರೀ
ಮುಸ್ತಫಾ
ಹನ್ನೊಂದು ಹನ್ನೊಂದು ಬಿದ್ದಾವ, ನನ್ನ ಹದಿನಾಲ್ಕು ಬಿದ್ದಾವ.
ಹ್ಮ್ ಎಲ್ಲದಕ್ಕೂ ಹದಿನಾಲ್ಕು ಹದಿನಾಲ್ಕು.
ಹದಿನಾಲ್ಕು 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 ಅಷ್ಟೇ ಚಿತ್ರಕ್ಕ ಹದಿನಾಲ್ಕು ರೀ.
ಇಲ್ಲಿ ಗಣಿತಕ್ಕೆ ಹದಿನೈದು ಹನ್ನೆರಡು ಹನ್ನೆರಡು. ಗಣಿತಿನ ಸುಧಾರಣೆ ಆಗ್ಬೇಕು ನೀನು.
ಹನ್ನೆರಡು ಯಾಕೆ ಯಾಕೆ ಹೋತ ನಿನಗೆ ನಾಲ್ಕು ಹಚ್ಚಿದ್ರಿ.
ಹಾ, ಚಿತ್ರಕ್ಕೂ ಹದಿನಾಲ್ಕು ಹದಿನಾಲ್ಕು. ಇಂಗ್ಲೀಷ್ ಸುಧಾರಣೆ ಆಗ್ಬೇಕು ಅಂದ್ರೆ ಎ ಪ್ಲಸ್ ಬಿದ್ದೈತಿ.
ಎ ಪ್ಲೆಕ್ಸ್ ಐತಿ.
ಹಾ, ಹದಿನೈದು ಬಿದ್ದ ಮೇಲೆ ಹದಿನಾಲ್ಕು ಹಾಕಿನಿ, ತಿಳಿತಾ?
ಚಿತ್ರ ಪರಿಸರ ಯಾವ್ದ್ರಿ?
ನುಂಗ್ತಾನೆ ನುಂಗ್ತಾನೆ.
ಪರಿಸರ ಯಾವ್ದ್ರಿ?
ಸಾಕು ನಡ್ರಿ.
ಪರಿಸರ ಹದಿನಾಲ್ಕು ಹದಿನಾಲ್ಕು.
ಪರಿಸರ ಹದಿನಾಲ್ಕು ಹಾಕಿನಲ್ಲ.
ಚಿತ್ರ ಹದಿನಾಲ್ಕು ಹದಿನಾಲ್ಕು.
ಎಷ್ಟು ರೂಪಾಯಿ ಸರ?
ಹನ್ನೆರಡು ಸಾವಿರ.
ತೋರಿಸ್ ನೋಡೋಣ್ರಿ, ತೋರಿಸ್ರಿ, ಚೆನ್ನಾಗಿ ತೋರಿಸ್ರಿ. ತೊಂಬರಿಲಿ ತೊಂಬರಿಲ್ಲಿ ಚಿತ್ ಇದು ನೋಡ್ರಿ, ಯಾರಿಗಾರ ಬೇಕಂತಂದ್ರೆ ಈ ರಾಹುಲ್ ಅಂತ ಇರ್ತೈತ್ರಿ, ಹನ್ನೆರಡು ಸಾವಿರ ರೂಪಾಯಿ ಅಂತ ನೋಡ್ರಿ ಸರ್.
ಕ್ಯಾಪ್ ರೀ ಅದು.
ಮಾರಿ ಹೊಡಿಲ್ಲ ನೋಡಿ. ನಡಿ ನಡಿ ನಡಿ.
ಒಂದ್ ಒಂದ್ ರೂಪಾಯಿ ಹೋಗುತ್ತಿಲ್ಲ.
ಹೇಳ್ರಿ, ನಾ ಮಾರ್ಕಸ್ ಆಗಿದ್ದು ಕರೆಕ್ಟ್ ಐತಿ ತಪ್ಪೈತೋ? ಕರೆಕ್ಟ್ ಐತ್ಯಾ? ಅದಕ್ಕೆ ನೀವು ಯಾಕೆ ಒಬ್ರು ಫಸ್ಟ್ ಒಬ್ರು ಸೆಕೆಂಡ್ ಯಾಕೆ ಬರ್ತೀರಿ ಅಂದ್ರೆ ಇದೇ ಕಾರಣ. ಕಾರಣ ಏನು?
ಫಸ್ಟ್ ಯಾರು ಬಂದಾರಿ
ಅಕ್ಷರನು ದುಂಡಾಗಬೇಕು. ಇನ್ನ ಬಂದಿಲ್ಲ, ಇನ್ನ ಎಷ್ಟು ಪರೀಕ್ಷೆ ಆಗ್ಬೇಕಲ್ಲ.
ನೋಡ್ರಿ.
ಹಾ, ಇದು ಎಷ್ಟು ಪರೀಕ್ಷೆ, ಇದು ಇದು ಎಷ್ಟು ಮಾರ್ಕಸ್ ಹಾಕಿದ ಮೇಲೆ ಈಗ ಅವನಿಷ್ಟು ಸೇರಿ ಕೂಡಿಸಿ
ಟೀಚರ್ ರೀ, ಆರನೇ ತಕ್ ನೀವ ತಗೋಬೇಕ್ರಿ.
ನಾವು ತಗೊಳ್ಳೋಣ.
ಹ್ಞೂ ರೀ.
ಏನ್ರಿ
ಆಗುದಿಲ್ಲ,
ಅಲ್ರಿ.
ಆಗತ್ರಿ, ತಗೋಬೇಕ್ರಿ.
ಬೇಡ್ಕೊರಿ ದೇವ್ರಿಗೆ.
ನಮ್ಮ ಟೀಚರ್ ನಮ್ಗ ಬರ್ಲಪ್ಪ ದೇವ್ರ.
ಟೀಚರ್ ಹಂಗ ಬರ್ಲಪ್ಪ ದೇವ್ರ.
ಹ್ಮ್ ಹ್ಞೂ ಆಯ್ತಾ.
ಏನಾಗುತ್ತ ಮುಂಜೆ ಬಿಡ್ಕೊಂಡ್ ಹೇಳು.
ಹಂಗಿರುದಿಲ್ಲ ಅದು, ಹಂಗಿರುದಿಲ್ಲ ಅದು.
ಎಕ್ಸ್ಟ್ರಾ ಜಟ್ ಬಂದಿಲ್ಲ ಬರ್ರಿ ಟೀಚರಿ.
ಟೀಚರ್
ಎಕ್ಸ್ಟ್ರಾ ಜಟ್ ಬಂದಿಲ್ರಿ.
ಅದನ್ನೆಲ್ಲ ಬಿಟ್ಟು ಬಿಡ್ರಿ ನೀವು, ಹೋಗ್ರಿ ಊಟಕ್ಕೆ ಹೋಗ್ರಿ. ಏ ಇದ ನೋಡಿ ನಿಮ್ಗೆ ಹಾಕ್ಬಾರ್ದು ನೋಡು, ಇದ ನೋಡಿ ಹಾಕ್ಬಾರ್ದು ನೋಡು. ಅವನು ಉಸಾಬರಿ ತೆಗಿಬೇಡ ಅಂತ ಹೇಳಿಲ್ಲ.
ಎಕ್ಸ್ ವೈ ಜೆಡ್
ಬಿ ಪಿ ಮ್ಯಾಲ ಐತದ ಮೊದ್ಲ, ಹೌದಿಲ್ಲ?
ಹ್ಞೂನ್ರಿ
ಹಾ, ಆ ಬಿ ಪಿ ಭಾಳ ರಕ್ತ ಕಡಿಮೆ ಐತೆ ಅವಂಗ, ಏಕದಮ್ ಬಿ ಪಿ ಇರ್ತೈತಿ, ಕಳಿಸ್ಬೇಡ್ರಿ ಅವಂಗ. ಹಾ
ಟೀಚರ್ ಅವ್ರನ್ನ ಟೀಚರ್ ಅವ್ರ ನೀವು ಅವ್ನ ಐತಲ್ರ ಹಂಗಾರ ತಿಳ್ಕೊಂಡಿರಿ ಅವನ್ ನೀವು ಅದು ಮಾಡಿದ್ ನೋಡಿ ಹಿಂಗ ಮಾಡ್ತಿದ್ರ
ನಡಿ ನಡಿ, ನನ್ನ ಫ್ರೆಂಡ್ ಇದ್ನ ಮೊದ್ಲ. ಇರ್ಲ ಹೋಗ್ರಿ, ಹಾಳಾಗ ಹೋಗಲ್ಲ ಹೋಗ್. ಮಾರ್ಗ ಹೇಳಿದ್ ಚಲೋ ಅನಿಸ್ತಾ?
ನಿನಗ ನಿಮಗ ಐತಲ್ರಿ ಅವ ನಿಮ್ಗೆ ಇನ್ನ ಬೈದ್ರ ಗೊತ್ತಿಲ್ರಿ, ಬೈದ್ರ ಗೊತ್ತಾಗಿತ್ತಂದ್ರ ನೀವು ಬೈದ್ರ ಬೈದಲ್ಲ ಹ್ಞೂನ್ರಿ.
ಚಲೋ ಅನಿಸ್ತಾ? ನನಗೆ ಬೇದನಾ? ಹಾಳಾಗ ಹೋಗ್ಲಿ ಬಿಡು, ನಡಿ. ಅವಂಗ ಅವಂಗ ರಕ್ತ ಕಡಿಮೆ ಐತಿ ನಡಿ, ಬೈಯೋಲ್ಲ ನಾಕ್ ನಡಿ ನಡಿಯ ನಡಿ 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 ನಡಿ.
ನಡಿ ಮನೆ ಮಲಕ್.
ಇದ ಇದ ನೋಡಿ ನಮ್ಗೆ ಬ್ಯಾಡ ಅನ್ನೋದು, ಇದ ನೋಡಿ ನಂಗೆ ಇದ ಬ್ಯಾಡ ಅನ್ನೋದು. ಹ್ಞೂ ನಡಿ, ಕಾಡಿಸ್ಬೇಡ್ರ ಅವಂಗ. ನಿನ್ನ ಮೂಗಿಗೆ ಏನಾಗೈತಿ?
ಆ ಇದು ಕೆತ್ತೈತ್ರಿ,
ಮೂಗು ಬಾರಿ
ಇದು ಬಿದ್ದಿತ್ರಿ.
ಎಣ್ಣೆ ಹಚ್ಕೋ ಹೋಗು, ಕೊಬ್ಬರಿ ಎಣ್ಣೆ ಹಚ್ಕೋ ಹೋಗುತ್ತ. ಹೋಗು ಹೋಗು, ನಡಿ ನಡಿ.
ಇಬ್ರು ಕುಡಿಯಾಕ ಕುಂತ್ರೆ ಬಾಬೆ ಏನೋ ಹೇಳಾಕ್ತಾನ್ರಿ, ಅವ್ನ ಹಂಗ ಕೇಳಾಕ್ತಾನ.
ನೀ ಕೇಳಿಬಿಡು ಹೋಗು, ಹಾಳ ಹೋಗಲ್ ನಡಿ. ಮತ್ತು ಮತ್ತು ಇಬ್ರು ಕೂಡಿ ಕುಂತಾರ ನಡಿ.
ಟೀಚರ್ ಆಚೆ ಕಡೆ ಮಲಮ್ ಐತಿ. ನೋಡಿ ಇಬ್ರು ಕೂಡ
ನೀ ಅಲ್ಲಿ ಹಿಂದೆ ಹಿಂದೆ ಹೋಗಿ ನಿಂದ್ರು,
ಕರಿದ ಕರಿದ ಜೋಡ್ಸಿಲ್ಲ ಕರಿ ವೈರ್ ಕರಿದ
ಇಲ್ಲ, ಅದು ಕರಿ ಕೆಂಪ ಜರ್ಸಿನೇ ಕರಿ.
ಉಲ್ಟಾ ಉಲ್ಟಾ ಜೋಡ್ಸಿದ್ರು.
ಒಳಗ್ ಕುಂದ್ರಿ, ಒಳಗ್ ಕುಂದ್ರಿ, ಒಳಗ್ ಕುಂದ್ರಿ.
ಟೀಚರ್ ನೀವು ಮಕ್ಕಾಕತ್ತನ್ರಿ ಮಕ್ಕಾಕತ್ತನ್ರಿ ಬೋಲಿ ಗೊತ್ತಾಗ್ತೈತ್ರಿ ಎಲ್ಲ ದಪ್ಪ.
ಹ್ಞೂ ಇವನು ಬಡ್ದನ್ನ ಬಡಿ ಬಡಿ.
ಹ್ಞೂ ರೀ, ಇವ್ನು ಕೆಂಪ ವೈರ್ ಕೆಂಪ ಕರಿ ವೈರ್ ಕರಿ.
ಹ್ಞೂ ಹ್ಞೂ ನಡಿ.
ಏ ಯಾಕ ಗೊತ್ತಿಲ್ಲ
ಹ್ಞೂ ನಡಿ, ಬರ್ತೀನಿ ನಡಿ.
ಸರ್ ಕಾಸು.
ನಾ ಮಾಡಿದ್ದು.
ಅವ್ ನಾ ಅವು ಯಾರ್ಯಾರು ಬಡ್ದಾರ ಎಬ್ಬಿಸಿ ನಿಂದ್ರಿಸಿ ಬರ್ತೀನಿ ಸದಾ. ಅವ್ರು ಯಾಕೆ ಬಡದ್ರು ಏನು ಎನ್ಕ್ವೈರಿ ಮಾಡೋಣ ಅಂತ. ಏನ ಎದಕ್ಕೆ ಹಂಗ?
ನಾ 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 ಅದನ್ನ ಆಟೋ ಅಲ್ಲಿ ಅಂದ್ರೆ ಐತಲ್ರಿ, ಈ ಸಾಲ್ ಬಿಟ್ಟಿಂದ ಮಾಡ್ತೀವ ಅಂತ ಈಗ ನೀರ್ ತುಂಬಕ್ ಹೋದ್ರಲ್ರಿ, ಅವ್ರ ಇಬ್ರು ಅಂದಾರಿ.
ಹ್ಞೂ ಹೌದಾ? ಅವ್ರು ಯಾರ್ಯಾರು ಪಡ್ಚಲ್ ಹೊರಗಿಡಲ್ಲ ರಿಯಾಜ್, ಪಡ್ಚಲ್ ಹೊರಗಿಟ್ಟು ಬಿಡು.
ಏ ಯಾರ್ಲೇ
ಅದನ್ನ ಪಾಲಕರು ಕರೆಸಿ ಎನ್ಕ್ವೈರಿ ಮಾಡೋಣಂತ.
ನಾನು ಅಲ್ಲೇ ನಾನು
ಎಲ್ಲಾರ ಅವ್ರ ಅಂದಾರಿ.
ಏನೂ ಇಲ್ಲ ಅದು. ಅವ ಯಾರ ಹೆಸರು ಇಡೋಣ? ಏ ಇಲ್ಲೇ ಇಡು, ಇಲ್ಲೇ ಬಗಲ್ದಾಗ ಇಡು.
ತಡಿ ತಡಿ, ನಾನು ನಿಮ್ಗೆ ಯಾರು ಹೆಸರು ಯಾರು ನಂಬರ್ ಹೇಳ್ಬಿಡು.
ಅದು ಇದು ಅಂದಾರ್ರಿ ಅವ್ರ ಇಬ್ರು ರೀ. ಆ ಬಡದವ್ರಿ ಬಡದವ್ರಿ ಇವ್ರಿ.
ಯಾರವರು? ಹಾಂ
ಆ ಹಿಂಗತೆ ಕಾಣ ಇವಾಗ ಹುಲ್ಯ ಕಾಣ ಮುಚ್ಚಾನ್ರಿ ಹಿಂದ್ ಕುಂತ್ರಿ.
ಹುಲ್ಲೆ ಅಂದ್ರೆ ಇಡು ಪರಿಚಯ. ಏ ಸೋಮ್
ಏ ನಾನು
ಹಿಂದ್ ಮನ್ಯಾಗ ಕುಂತಿ ಹಿಂಗ್ ಕಣ್ಣು ಮುಚ್ಚಿಲ್ಲ.
ಸೋಮ್ ಪರಿಚಯ ಹೊರಗಡೆ ಬರ್ತೀನಿ. ಇಡು ಇಡು ಹೊರಗಡೆ ಪರಿಚಯ. ಪಾಲಕ್ ಪಾಲಕರು ಬರಲಿ. ಇದಾತ್ ಬರೇ ಹೊರಗೆ ಹೊರಗೆ ಬಂದ್ಬಿಡ್ರಿ ನೀವು.
ಬರೀ ಆ ಹುಡುಗನ ಬಡಿಯಾಕ್ತಾರ್ರಿ.
ನೀವು ಹೊರಗೆ ಬಂದ್ಬಿಡ್ರಿ, ಹೊರಗೆ ಬಂದ್ಬಿಡ್ರಿ,
ಮೊನ್ನೆ ಸೂಟನು ಬಿಡಾಕತ್ತಾರ್ರಿ.
ಪಾಪ ಹುಡುಗನ್ ಚಾನಿ ಮತ್ ನಾವ್ ಬಡಿಲೆ ಚಾನಿ ಐತಮ್ಮ, ನೀನ್ ಚಾನಿ ಐತ ಅನ್ನಕ್ತಾರ್ರಿ.
ಬರ್ರಿ ಹೊರಗೆ ಬಂದ್ಬಿಡ್ರಿ ಎಲ್ಲರೂ. ಅದ ಚಾನ್ ಐತೆಲ್ಲ, ಹೊರಗೆ ಬಂದ್ಬಿಡ್ರಿ. ನಾ ಸಹಿ ಮಾಡಿ ಬರ್ತೀನಿ.
ಚಾನಿ ಎಲ್ಲ ಜಾಲಿ ಜಾಲಿ ಮಾಡ್ತಾರೆ.
ಹಾಂ ಆಯ್ತು, ಸಹಿ ಮಾಡಿ ಬರ್ತೀನಿ ಆಫೀಸ್ಗೆ ಹೋಗಿ. ಇಷ್ಟು ಹೇಳ್ತಿ.
ಹ್ಞೂ, ಇಡು ಹೊರಗಿಡು, ಪಾರಿಚೀಲ ಹೊರಗಿಡು.
ತಪ್ಪಾತ
ಏನಾತು?
ತಪ್ಪಾತ್ರ ಮಾಡ್ತೀನಿ.
ಎದಕ್ಕೆ ಅವ್ನು ತಡಿತೀರಿ ಹೇಳು?
ನಾ ಏನೋ ಮಾಡ್ಲಿ.
ಮತ್ತೆ ನಿನ್ನ ಹೆಸರು ಹೇಳ್ತಾನಲ್ಲವ, ಅವ್ನ್ಗೆ ಯಾಕೆ ತೊಡಿತೀರಿ?
ನಾ ಬಡ್ದಿನ್ರಿ, ಒಪ್ಪುಗೋತೀನ್ರಿ. ನಾ ಬಡದಿನ್ರಿ, ಒಪ್ಪುಗೋತೀನ್ರಿ.
ಒಂದಾರ ಏಟ್ ಯಾಕೆ ಹೊಡ್ದಿ?
ನಾವು
ಅವ್ನ್ ಅವ್ನ್ ತಗೋಬೇಡ್ರಿ ಆಟಕ್ಕೆ. ಒಲ್ಲಂದ್ರೆ ಬಿಟ್ಬಿಡ್ಬೇಕು, ಒಲ್ಲಂದ್ರೆ ಬಿಟ್ಟು ಬಿಡ್ಬೇಕು, ಕಿರಿಕಿರಿ ಮಾಡಬಾರ್ದು.
ಟೀಚರ್ ಜಾನ್ ಅದಾವ್ರಿ. ಆಟ ಆಡಕ ಬರ್ಲ್ರಿ.
ಅವ ಆಟ ಒಲ್ಲಂತಾನಲ್ಲ,
ನಾವು ನಮ್ಗೂ ಆಡಕ್ ಬರ್ಲ್ರಿ.
ಹ್ಞೂ ಬಿಟ್ಟು ಬಿಡು. ಅವ ಚೂರುನು ಬೇಡ ಪಾರನು ಬೇಡ, ನಡಿ. ಅವ ಒಲ್ಲಂದ್ರೆ ಬಿಟ್ಟು ಬಿಡ್ಬೇಕಷ್ಟ ನಾಳಿಂದ. ಯಾಕೋ ಸಿಗ್ಸಿಲ್ಲ ಇವತ್ತು ದಿವ್ಸ ಬಿಡು ನಾವಾಗ. ಹಾ, ಅವ ನಾಳಿಂದ ಒಲ್ಲಂದ್ರೆ ಬಿಡ್ಬೇಕು.
ಟೀಚರ್, ಅವು ಯಾರು ಬ್ಯಾಗ ಒಳ ಕಳ್ಸಕ್ ನೋಡ್ರಿ.
ಹ್ಞೂ, ಅವ್ರದ್ದಿಬ್ಬರದು ಬೇಡ, ಇವ್ರದ್ದಿಬ್ಬರದೊಳಗೆ ಇವ್ರು ಸಾರಿ ಕೇಳ್ಯಾರ.
ಅವ್ ಪ್ರವೀಣ್ ಏನ್ರಿ, ಸಮರ್ಥನ್ರಿ.
ಈಗ ನಾಳಿಂದ ಅವ್ನು ಸುದ್ದಿ ತೆಗಿಬೇಡ್ರಿ. ಹಾ, ಅವ್ರು ಬರ್ಲಿ, ಅವ್ರು ನಾಲ್ಕುಗಳು ಬಂದು.
ಯಾರು
ಹಾ, ಅವ್ರೇನೋ ಆಟ ಆಡಕ್ ಒಲ್ಲಂದ್ರೆ ಇವ್ನ ಮೇಲೆ ಹಾಕಿ ಬಡಿತಾರಂತ.
ಟೀಚರ್ ಮತ್ತ್ ಹೆಂಗಂದ್ರಿ?
ಮಾನ್ಯ ಕಂಬಕ್ ಬಿಡಾಕತ್ತಿದ್ರಿ ಅವಂಗ್ರಿ.
ತಮ್ಮ ನಿನ್ನ ಚಾನ್ ಅದಾವು, ಚಾನ್ ಅದಾವು, ನಿನ್ನ ಬಡಿತೀನಿ
ಹ್ಞೂ,
ಅವತ್ ಮೊನ್ನೆ ಅವತ್ತು ಕಂಬಕ್ಕಾಗಿ.
ಅಂತ ಕಂಬಕ್ಕಾಕ್ ಬಿಡಾಕ್ತಿದ್ರಿ
ಈಗ ಬಡಿಯಂಗಿಲ್ಲ, ಈಗ ಈಗ ಬಡಿಯಂಗಿಲ್ಲ, ಸುಮ್ಮಿರು.
ಟೀಚರ್. ಏನ್ ಒಜಿದು ಬಡಿದು ಮಾಡ್ತಾರ್ರಿ ಇವ್ರಿ? ಇವ್ ಒಬ್ಬ.
ಈಗ ಅವ್ನ ಸುದ್ದಿ ತೆಗೆದ್ರೆ ಮತ್ತೆ ನೋಡ್ಲಿ ಬೇರೆ ಐತಿ ಮತ್ತೆ, ಹೌದಿಲ್ಲ?
ಹ್ಞೂನ್ರಿ.
ಏನು ವಿಚಿತ್ರ ವಿಚಿತ್ರ ಅಂತೀನ. ಸಹಿ ಮಾಡಿ ಬರ್ತೀನಿ ತಡಿ, ಸಹಿ ಮಾಡಿ ಬರ್ಲಾ? ಇವ್ರೇನು ಮ್ಯಾರಥಾನ್ ನೋಡತ್ತಾರ ನೀವ್ರು? ಯಪ್ಪ ಯಪ್ಪ ಯಪ್ಪ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಬಿಸಿಲಾಗ ಒಳಗ್ ಕುಂದ್ರಿಗೆ ಬರ್ತೀನಿ. ಹ್ಞೂ ಕುಡಿ. ಯಾಕೋ ಒಳಗಿನ ಗಂಟು ಹೊಡೆದಿಲ್ಲ, ಗಂಟು ಹೊಡ್ಕೊಂಡು ಅಂದಕ್ಕೆ ಬರ್ತಾನೆ ನಿನಗ. ಓಹೋ ಹೋ ಹೋ, ಮೊದ್ಲು ಬರೋದಿಲ್ಲ ಅದು ಗಂಟಿ. ಏ ಪ್ರವೀಣ, ನಿನ್ನ ಕೇಸ್ ಬಂದತ್ತಿ ಹೊರಗಿರಲ್ಲ, ನೀ ಬರ್ತೀನಿ. ನಿನ್ನ ಕೇಸ್ ಬಂದತ್ತಿ ಹೊರಗಿರ. ಹಾ, ನೀ ನೀವು ಯಾಕೆ ನಿಂತ್ರಿ ಬಿಸಿಲಾಗಿಲ್ಲಿ? ಹಂಗ
ಕಾಲ್ ಸುಡ್ಬೇಕಂದ್ರಿ ಅಂದ್ರಿ.
ಇವ ಸುಳ್ಳು ಹೇಳಿದ್ ನೋಡು, ಕರೆನ ಸುಳ್ಳ?
ಸುಳ್ರಿ ಅದು.
ಹಾ, ಸೂಪರ್ ಸೂಪರ್, ಕರೆಕ್ಟ್. ಇವತ್ತು ನಾ ಚಪ್ಪಲ್ ಹಾಕೊಂಬಂದಿನಿ ಇವತ್ತು. ಹ್ಞೂ, ಆ್ಯಕ್ಚುಲಿ ಕಾಲು ಸುಡ್ಬೇಕದು, ಚಲೋ ಆರೋಗ್ಯಕ್ಕೆ ಚಲೋ. ಹ್ಞೂ, ಬಂತು ನೋಡಿ ಜಗಳ ಬಂತು ನೋಡ ಅಲ್ಲಿ.
ಒಬ್ಬರ ಒಳಗೆ ಕುಂತೀರಾ? ಯಾಕ್ರೋ ಒಬ್ಬರ ಒಳಗ ಒಳಗದಿರಾ? ಗಂಟಿ ಸಂಬಂಧ ಇಲ್ಲ ನಿಮ್ಗ?
ನಾವ್ ಕರ್ಕೊಂಬರಕ್ ಬಂದಿದ್ ನಾನು ನಾವ್ ಕರ್ಕೊಂಬರಕ್ ಬಂದಿದ್ ನಾನು.
ಗಂಟಿ ಸಂಬಂಧ ಇಲ್ಲ? ಯಾರನ್ನ ಕರ್ಕೊಂಬರ್ತಿ? ಸಾಕ್ ನಡಿಯೋ, ಹೊಳ ಅದನ್ನ ಯಾವ ಹೇಳ್ಬೇಡ. ನಡಿ ಒಳಗ್ ನಡಿ. ಇಲ್ಲ ಕುಂತ್ ಬಿಡು, ಅಲ್ಲಿ ಕಟ್ಟಿಗೆ ಮಾತ್ರ ಕೂತ್ ಕುಂದ್ರು ಕುಂದ್ರು. ಇವ್ರು ಹೆಂಗ್ ನಿಂತಾರ ನೋಡಿ ಇವ್ರು. ಎಷ್ಟು ಮಂದಿ ನಿಂತೀರ ಹೊರಗ? ಏಯ್ ನಡಿತಿರ್ಲಿಲ್ಲ ಒಳಗ್ ನಡಿತಿರ್ಲಿಲ್ಲ. ತೊಂಬ ಇಲ್ಲಿ ಕಟ್ಟಿಗೆ ತೊಂಬ ಇಲ್ಲಿ.
ನಾ ಎಲ್ಲೂ ಪೆಂಡಾಲ್ ಹಾಕಕ್ ಹೋಗಿಲ್ರಿ, ಪೆಂಡಾಲು ಪೆಂಡಾಲ್ ಅನ್ನಕತ್ತಾರೆ. ಏನ ನಾ ಹೋಗೇನೆ ಅಂತ್ರಿ ಅನ್ನಕತ್ತಾರ.
ನೀವು ನಡಿತಿರ್ಲಿ ಒಳಗೆ ಎಲ್ಲಾರು ನಡಿತಿರ್ಲಿ ಒಳಗ. ಆ ಪೆಂಡಲ್ ಅಂದವ್ರು ಇವ್ ಬಡದವ್ರು ಹೊರಗೆ ನಿಂದ್ರಿ, ನೀವು ಹೊರಗೆ ನಿಂತು ಬಿಡ್ರಿ.
ಟೀಚರ್ ನಮಗೆ ಇದೊಂದು ಒಳಗೆ ಕಳ್ಸಿಲ್ಲ.
ಮತ್ ಪೆಂಡಲ್ ಯಾರಂದ್ರ ಅವಂಗ? ಹಾ, ಪೆಂಡಲ್ ಅಂದ್ರೆ ಹೊರಗೆ ನಿಂದ್ರಿ. ಹಂದ್ರಗಂಬ ಪೆಂಡಲ್ ಅಂದ್ರೆ ಹೊರಗೆ ನಿಂತು ಬಿಡ್ರಿ ನೀವು. ಹಾ, ಮದ್ವಿ ಮಾಡ್ಬಿಡು ಅಲ್ಲೇ ಹಾಕಿ. ಅಲ್ಲ ಸ್ವಲ್ಪ ಸ್ವಾದಿಲ್ಲಲ್ಲೋ. ಯಾರು ಮತ್ತವ್ರು ಅಂದವ್ರು?
ಎಲ್ಲರೂ ಪ್ಯಾಂಡಲ್ ಹಾಕಕ್ ಹೋಗಿಲ್ಲ ರೀ, ಪ್ಯಾಂಡಲ್ ಪ್ಯಾಂಡಲ್ ಅನ್ನಕ.
ಟೀಚರ್ ನಾ ಊರಿಗೆ ಹೋಗೇನ್ರಿ, ಅದ್ರ ಸಮ ಅವ ಪ್ರವೀಣ್ ಏನ ನೋಡ್ಯಾನಂತ್ರಿ, ನಾ ಅಲ್ಲಿ ಪೆಂಡಾಲ್ ಹಾಕೋಲ್ರಿ ಅನ್ನಕತ್ತಾರೆ.
ನಾನು ನೋಡಿ ನಿನಗೆ ಯಾರು ಹೇಳಾರ?
ಅವ್ರ ಅನ್ನಕತ್ತಾರ ಸಮಯ ಸಮಯ
ಯಾರು?
ಅವಂಗ ಅಂತೀರಿ ಯಾಕಪ್ಪ ಪೆಂಡಲ್ ಅಂತ?
ನಾ ಯಾರಂದೇನ್ರಿ? ಏ ಸುಲೇಬಾಯ್ ಜಾಜಿ ಬಿಡ್ತೀನಿ.
ಮತ್ತ ಅವ ಸಮಯ ಹೇಳಿದ್ನಲ್ಲ.
ಯಾರಂದ್ರಿ?
ಏ ನಡಿಯ. ಏ ಅಂದಣ್ಣವ ನಡಿ ಸರಿ.
ಇಲ್ರಿ, ಹಾಕಕ್ ಹೋಗಿದ್ನಂತ್ರಿ. ಬರ್ದಾನ ಪಯ್ಯ ಪಯ್ಯ ಬಸ್ಸ ಬರ್ದಾನ ಪೆಂಡಲ್ ಅನ್ನೋ ಸಂಬಂಧ.
ಪೆಂಡಲ್ ಅಂದಣ್ಣ.
ಹ್ಞೂ, ನಾನು ಬರ್ದಾನ್ರಿ. ನಾ ಪಯ್ಯಾಗ ಅಂದ್ರ ಪಯ್ಯ ನನ್ನ ಎರಡು ಏಟ್ ಬಡ್ಕೊಂಡನ್ರಿ, ಗಪ್ಪ ಆಗೇನ್ರಿ.
ಹ್ಞೂ ನಡಿ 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 ನಡಿ, ಸಾಕ್ ಬಿಡಿ ಈಗ. ಬರ್ರಿ. ಏ ಬಗಲ ಹಾಕೋದ್ನ ಬಾ. ಪೆಂಡಾಲು.
Good morning.
ಹ್ಞೂ Very good morning. ಎಲ್ಲಾರು ಹೇಳಿದರು ಕರಿ ಇಲ್ಲೇ ಕರಿ ಎಲ್ಲಾರನು.
ಅವ್ರೆಲ್ಲಾರ್ರಿ
ಹೌದಾ?
ಬಿಟ್ಟಾರ ನೋಡ್ರಿ
ಉಳ್ದವ್ರು ಬರ್ರಿ, ಕರಿ ಎಲ್ಲಾರು ಒಳಗೆ ಕರಿ ಕರಿ.
ಟೀಚರ್ ಅವ್ ಬ್ಯಾಗ್ ಹೇಳಿಲ್ರಿ, ಅವ್ರು ಅಂದಾರ ಅಲ್ಲೇ.
ಹ್ಞೂ ಅವ್ ಬರ್ಲಿಲ್ಲ, ಇವ್ರು ಕರಿ ಮಾಡೋಣ ಹೌದಿಲ್ಲ? ಇವನ ಇವನ ಇವಂದ ಕೇಸ್ ಐತಿ ಇವಂಗ ಇದು ಮಾಡಿ. ವಿಜಯ ಬಾ ನೀನು. ಇವಂಗ ಯಾರೋ ಅಂದಾರ ಅಂತಂದ್ರೆ ನ್ಯಾಯ ಬಗೆಹರಿಸು.
ಇಲ್ರಿ, ರಿಯಾಜ್ ಇಲ್ರಿ, ರಿಯಾಜ್ ಹ್ಞೂ.
ರಿಯಾಜ್ ಅಂದ ಒಂದಕ್ಕೆ ಹೋಗಿ ಬಂದು ಕೈಕಾಲು ಮಾಡಿ ತಕೊಂಡ್ ಕುಂದಿರ್ಬೇಕು.
ಅವರು ಅತ್ತೆ ಅತ್ತೆ ನೀರು ಬಿಡುನ್ರಿ, ಅವ್ರು ಇಲ್ಲ ಇಲ್ರಿ.
ಏನ್ ಮಾಡ್ತೀರಿ ನೋಡಿ, ಬಟ್ಟೆ ಅದ ಇಲ್ಲಿ ನಿಮ್ಮ. ಮತ್ತೆ ದಿನ ಅದನ್ನ ಹೇಳುದಾ? ದಿನ ಅದನ್ನ ಹೇಳುದಾ? ನಾವು ಊರಿಂದ ಊರಿಂದ ಬಾಟ್ಲಿ ತರ್ತೀವಲ್ಲೋ, ನೀವು ಇದ್ದು ಅದು ತಂದಿರಿ, ಮತ್ತೆ ಊಟಕ್ಕೆ ಬಿಟ್ಟ ತುಂಬಿಟ್ಕೋಬೇಕು.
ನಮ್ಮ ನಮಗೂ ಕುಡಿತಾರೆ. ಅಯ್ಯೋ
ಕುಡಿಯೋರು ಅವರು ಪುಣ್ಯದ ಕೆಲಸ ಮಾಡ್ತಾನೆ. ನಾವು ಬಾಯ್ಲೆ ನೀರು ಕುಡಿತೀಯ? ಅವನು ಅವ್ನು ನೀರು ಕುಡಿತೀಯಾ?
ಕೇಳಿ ಕೊಡಬೇಕು.
ನೀರು ನೀರು ತರಕ್ಕೆ ಏನಾಗೈತೆ ಬಾಟ್ಲಿ? ಹಾ, ನೀರು ಕೊಡೋದು ಪುಣ್ಯದ ಕೆಲಸ, ಮುಗಿದು ಬಿಡ್ತಾವ್ರಿ.
ನಾ ತಂದೆ ಟೀಚರ್ ತರ್ತೀನ್ರಿ. ಅಲ್ಲ ಟೀಚರ್, ಅಲ್ರಿ, ಅವು ಹಿಂಗ ಎಲ್ಲ ರೊಕ್ಕವ್ರಿ, ಬಾಟ್ಲಿ ಸುಡ್ತಾರ್ರಿ, ಹಿಂಗ್ ಬಿದ್ದಿರ್ತಲ್ರಿ, ಅವ್ ಹೊರಗೆ ಹೋಗ್ತಾರಿ, ಕತ್ತರಿ ಸುಟ್ಟು ಬಿಡ್ತಾರ್ರಿ.
ಹಾ ಯಾರು ಪುಣ್ಯದಾರಿಲ್ಲಲ್ಲ ನೀವು, ಒಟ್ಟ ಹುಡುಗರು ಪುಣ್ಯದಾರಿಲ್ಲ ಸರಿ. ನೀವು
ಟೀಚರ್ ನೀರ್ ಕೊಟ್ಟಿರ್ರಿ, ನಾ ಕೊಟ್ಟಿರ್ರಿ ಇಬ್ರ ಮೂರ್.
ನೀರು ಕೊಡೋದು ಬೇಡ, ಇಸ್ಕೊಳ್ಳೋದು ಬೇಡ, ನಿಮ್ಮಷ್ಟಕ್ಕೆ ನೀವು ತಂದ್ರೆ ಏನಾಕೈತಿಪ್ಪ? ಎಲ್ಲರಿಗೆ ಅವ್ರವ್ರದ ವಜ್ಜೆ ಆಕೈತಿ, ಹೌದಿಲ್ಲ? ಏ ನೀವು ವಾರ್ನಿಂಗ್ ಮಾಡಿವ್ನ ರಾಹುಲ, ಬಂದ್ಕೊಳ್ಳಿ ನೀವು ಇಬ್ರು ವಾರ್ನಿಂಗ್ ಮಾಡ್ರಿ. ಬರ್ಲಿ ಬೇಡ, ಲೀವ ಲೀಡ್ರ್ ಆಗ್ರಿ, ಲೀಡ್ರ್ ಹಾಕೋದು ಬೇಡ, ಇವ್ ಮಾತು ಕೇಳವಲ್ರು ಯಾರು. ಕಡ್ಡಾಯವಾಗಿ ಬ್ಯಾಸಿಗೆ ಬರತೈತಿ, ನೀರಿನ ಬಾಟ್ಲಿ ತೊಗೊಂಬರತ್ತೆ ಕಡೆ ವಾರ್ನಿಂಗ್ ಮಾಡ್ರಿ. ಯಾರು ನೀರು ಯಾರ ಕುಡಿದ್ರಂದ್ರೆ ನೂರು ರೂಪಾಯಿ ದಂಡ ಅಂತ ಹೇಳ್ಬಿಡು. ಹಾಂ, ಕುಡಿದ್ರು ಸಹಿತ ಕೇಳಿ ಕುಡಿಬೇಕು. ಹಾಂ, ಹೋಗ್ಬರ್ರಿ ಪಟ್ಟ ಒಂದಕ್ಕೆ ಹೋಗ್ಬರ್ರಿ.
ಟೀಚರ್ ಅದನ್ನ ಕುಡ್ದೆ ಕೇಳ ಕುಡ್ದಿಲ್ರಿ, ಕೇಳ್ರಿ ಅವ್ರಿ.
ಹಾಂ, ಅದು ಕೇಳ ಆತು, ಹೆಂಗೆ ಮಾಡ್ರಿ ಹಿಂಗೆ ಮಾಡ್ರಿ.
ಟೀಚರ್ ನಮ್ ಯಾವಾರ ನೀರ್ ಕೇಳಾರ ಕುಡಿತಾರ ಇವ್ರಿ.
ಆಗ ಅಲ್ಲೇ ನೀನ್ ಕೇಳ ಕುಡಿತೀರ ಕುಡಿದ್ರ.
ಸಿದ್ದು ಸಿದ್ದನು ಕುಡ್ತಾರ.
ಏ ಎಲ್ಲರಿಗೂ ವಾರ್ನಿಂಗ್ ಮಾಡ್ರಿ ಇಬ್ರು ನೀವೀಗ.
ಆ ಮಲಪ್ಪು ಆರ್ನಿ ಮಾಡ್ತೀಯಲ್ಲ ಮಲ, ನಾವು ನೀರ್ ಕುಡ್ಬೇಡ. ಕುಡ್ದ ನೀ ಮರಿ ನನಗ, ಕುಡ್ದ ನೀ ಮರಿ ನನಗ. ಯಾವಾಗ ಕುಡಿತೀರ ಬರ್ಲಿ ಅದು.
ಓ ಒಂದಕ್ಕೆ ಹೋಗ್ಬರಲ್ಲಪ್ಪ.
ಬಂದಿಲ್ಲ.
ಅಲ್ಲ ಬಂದಿಲ್ಲ.
ಯಾನ್ ಜಗಳ ಆಗತ್ತ?
ಯಾರು ನೀನಾ?
ನಾನ್ರಿ. ಹ್ಞೂನ್ರಿ.
ಇರ್ಲಿ ಬಿಡು, ಈಗ ತಲೆಗೆ ಹಿಂದಿಂದ ಹಚ್ಕೋಬೇಡ. ನೀ ಎಂಟು ಇರುದು ಬೇಡ, ಈಗ ಆರು ಅದಿ ಸುಮ್ಮ ಇದ್ಬಿಡು. ಏನು ಚಿಂತೆ, ಎದಕ್ಕೆ ಚಿಂತೆ ಮಾಡ್ತಿ?
ಏ ಮಲ್ಲಪ್ಪ, ಈಗ ಆರು ಬಡ್ನಿ ಆರು ದಿನ ಈಗ
ಹಾಂ,
ಶನಿವಾರ ಶನಿವಾರ ಅಲ್ಲ ಯಾವಾಗ?
ನಾಳೆ ಕಳೆದು ಹೋದ ಮಾತಿಗೆ ಇವಾಗಲೂ ಚಿಂತೆ ಮಾಡಕ್ಕೆ ಹೋಗಬಾರ್ದು.
ಆ ಮಲ್ಲಪ್ಪ, ಆ
ಏನು ಹೇಳಾಕುಂತೀವಿ ಹಂಗ ಬಿಟ್ಬಿಡು, ಟೆನ್ಷನ್ ಮಾಡ್ಕೊಂತಾನಮ್ಮ. ನೀ ಏ ಈಗ ಆರನೇ ತದಿ ಅದ ಬರೋಬರಿ ಸುಮ್ಮಿಲ್ಲ ಮಲ್ಲಪ್ಪ.
ಒಂದ್ ರೂಪಾಯಿ ಪದದ ಕೇಳ್ತಾನ್ರಿಪ್ಪ. ಬರೇ ಅದ ಒಂದ್ ರೂಪಾಯಿ ಐವತ್ತು ರೂಪಾಯಿ.
ಭಾಳ ಮಾನಸಿಕ ಮಾನಸಿಕ ಭಾಳ ಮಾಡ್ಕೋತಾನವ, ಟೆನ್ಷನ್ ಐತಿ ಅವಂಗ ಭಾಳ. ನಿನ್ನ ಒಂದು ರೂಪಾಯಿ ಕಳೆದ ಕಳಾಗುತ್ತಿದ್ದಿಲ್ಲ ಅವ.
ಇಲ್ರಿಪ್ಪ. ನಾ ಟೀಚರ್ರಿ, ಪಾಪ ಅವರು ಬರ್ತಾರ ಇದ್ರು ಅವ್ರ ಮನ್ಯಾಗ ನಾ.
ಹಾಂ, ಯಾರ ಮನ್ಯಾಗ ಎಲ್ಲರ ಮ್ಯಾಗೂ ಬಡತನ ಐತಿ, ಆದ್ರೆ ಟೆನ್ಷನ್ ಮಾಡ್ಕೋತಾನವ ಅಷ್ಟ. ಹಾಂ, ನಿಮ್ಮಷ್ಟಿದ್ದಾಗ ನಾವು ಒಂದೊಂದು ರೂಪಾಯಿಕ ಎರಡೆರಡು ರೂಪಾಯಿಕ, ಹಾಂ, ಗೆಳತಿಯರ ಕಡೆ ಒಂದು ರೂಪಾಯಿ ಎರಡು ರೂಪಾಯಿ ಇಸ್ಕೊಂಡು ಪೇಪರ್ ಮಟ್ಟಿ ತೊಗೊಳ್ಳೋದು, ಪೆನ್ಸಿಲ್ ತೊಗೊಳ್ಳೋದು ಮಾಡ್ತಿದ್ವಿ ನಾವು. ನಮ್ಮ ಅಪ್ಪರ ಕಡೆ ಇಪ್ಪತ್ತು ಪೈಸಾ ಇಸ್ಕೊಂಡು ಹೋಗಿದ್ವಿ ನಾವು. ಇಪ್ಪತ್ತು ಪೈಸಾ, ನಾಲ್ಕನೇ ಇಪ್ಪತ್ತು ಪೈಸಾ ಇಸ್ಕೊಂಡು ಹೋಗಿದ್ವಿ, ನೆನಪೈತೆ ನಮಗೆ. ಏನದು ಗುಳುಗಳು? ಏನು ಗುಳುಗಳು ಏನದು?
ಒಂದ್ ಕೇಸ್.
ಬಂತ ಕೇಸ್ ಮತ್ತೊಂದು ಆಗೋದಿಲ್ಲ, ಕೇಸ್ ಕೇಳೋದಾಗೋದಿಲ್ಲ, ಹೋಗು.
ಟೀಚರ್ ಸಿರ್ಸಲ್ ಐತಲ್ರಿ.
ಆಗೋದಿಲ್ಲ, ಆಗೋದಿಲ್ಲ, ಹೋಗು. ಅವನು ಸಿರಿಸೈಲಿನ ಸಲುವಾಗಿ ಸಾಕಾಗೈತಿ, ಹೋಗ್ಬಿಡು.
ಟೀಚರ್ ಏನು ಇಲ್ರಿ, ಆ ನೀರ್
ಏ ಹೋಗು, ಹೋಗ್ಬಿಡು, ಹೋಗಿಬಿಡು. ನಿಮ್ಮ ಮನ್ಯಾನ ಪಾಲಕರು ಬರುವಲ್ರಿ, ನೀವು ಹೋಗ್ಬಿಡು. ಆ ನಿನ್ನ ಸಲ ಗುದ್ದಾಡಿ ಗುದ್ದಾಡಿ ಸಾಕಾಗೈತಿ ನನಗೆ. ನಡ್ರಿ ನಡಿ.
ಇಲ್ರಿ, ಅವು ನೀರ್ ಬೀಳಾಕತ್ತಿದ್ವು ಹಿಂಗ್ರಿ, ಅವನ ಹಿಂಗ್ ಕೈಯಾಗ ಹಿಡಿದು ಹಾಕೊಳಕಂತ ಯಾರ ಅವಕ ರೀ. ಇವ್ರು ಅದ ಏನ ಕೇಸ್ ಹೇಳಕ್ ಬಂದಾರ ನೋಡ್ರಿ, ಅದ್ರ ಸಂಬಂಧ.
ಎಲ್ಲಾರು ಅವನ ಜಲೆ ತೆಗಿತಿ ತೆಗಿತೀರಲ್ಲೋ ತಗಲ. ಏ ಯಾಕೆ ಅವ್ನ ಜೋಡಿ ಯಾಕೆ ತಗಲ್ ತೆಗಿತೀರಿ ನೀನು?
ಅವ ಅಲ್ರಿ ಇವ ಸಮಯ ನಾ ಏನ್ ನೋಡ್ರಪ್ಪ ಏನ್ ಕೇಸ್.
ಇಲ್ಲಿ ಬಾ ಇಲ್ಲಿ. ಇವ ತೆಗ್ದಾನ ತಗಲ ತೆಗ್ದಲ್ಲ, ಇವ ತೆಗ್ದಾನ, ಇವ ಇಲ್ಲ. ಮತ್ತೆ ಯಾರು ತೆಗ್ದ್ರು?
ಸಮರ್ಥ.
ಉಚ್ಚ ಗಾಡಿಯಾಗ ಈ ಸೀಸ ನೀರ್ ಬೀಳಕತ್ತಾರಿ ಅಂತಂದು ಹಿಂಗ ಹಿಂಗ ಬರ್ಸ್ಕೊಂಡ್ ಇವ
ಯಾರು ತೊಳಿಲಿ ಬಿಡು, ಮತ್ತ ಅದು ತಪ್ಪು ಸರಿ ಅಲ್ಲ ಅನ್ನೋದು. ಬಾಟ್ಲಿ ಇಲ್ಲ,
ಇಲ್ರಿ, ಅಲ್ಲಿ ನೆಲದ
ಕೈ ಸರಿ ಸ್ವಚ್ಛಕ್ಕೆ ತಕೊಂಡಿಲ್ಲ. ಹ್ಮ್, ಅದ ಕಾಲಿಲಿ ಅದ ಕೈಲಿ ತೊಳ್ಕೊಂಡ ಅಂತ ಹೇಳ್ತಾರ ಅವ್ರು ನಿನ್ ಬಗ್ಗೆ. ನಡಿ ಕುಂದ್ರಿ,
ಟೀಚರ್, ಮತ್ತೆ ಇವು ಏನ ಅನ್ನಕತ್ತಾವ್ರಿ ಯಾವ?
ನಡಿ ನಡಿ ಅಂದವ್ರ ಹಾಳಾಗ ಹೋಗಲ್ಲ, ಸುಮ್ಮಿದ್ ಬಿಡು, ತಲೆ ಕೆಡಿಸಬೇಡ.
ಏನ
ತೊಂಬಾರಿ ಕಟ್ಟಿಗೆ ತೊಂಬ ಇಲ್ಲಿ, ತೊಂಬ ಇಲ್ಲಿ ತೋರ್ಸುಂತ ಇಲ್ಲಿ. ಇಷ್ಟು ದೊಡ್ಡ ಕಟ್ಟಿಗೆ ಬಡಿತೀನಿ ನೋಡಿ ಸದ್ದ ನಾನು ನಿಮ್ಗೆ.
ಬನ್ರಿ ಬನ್ರಿ.
ಬಡ್ಲ್ಯಾ? ಬಡ್ತೀನಿ ಒಮ್ಮೆರ?
ಇಲ್ರಿ.
ಒಪ್ಪ ಒಟ್ಟ ಬಡ್ದಿಲ್ಲ, ನೆನಪು ಮಾಡ್ಕೊರಿ.
ಇಲ್ರಿ. ಬರ್ದಿರಿ.
ಇದ್ರಲ್ಲೇ ಇದ್ರಲ್ಲೇ
ಇಲ್ರಿ, ಇದ್ರಕ್ಕಿಂತ ಇದ್ರಕ್ಕಿಂತ ದಪ್ಪ ಕೈಲೇ
ಕೈಲೇ ಬಿಡಿದ್ರಿ.
ಇದ್ರಕ್ಕಿಂತ ದಪ್ಪಂದ ಮುಟ್ಟೆ ಇಲ್ಲ ನಾನು ಒಮ್ಮೆ.
ಹ್ಞೂ, ಕೈಲೇ ಬಿಡಿದಿರಿ.
ಯಾವಾಗ
ಬಡ್ದಿರಿ ಬಡದಿರಿ ಕೈಲೇ ಬಡದಿರಿಲ್ರಿ.
ನೀವು
ಒಂದ್ ಗಿಡ ಗಿಡದಾಗ ಬಡಿಗೆ ತಗೊಂಡ್ ಬಡದಿದ್ರಲ್ರಿ.
ನಿನಗ?
ಹ್ಞೂ ಟೀಚರ್ ರೀ, ಶಾವ್ ನಮ್ಗೆ ಬಡ್ದಿರಿ.
ಬಡದಿದ್ರಲ್ರಿ. ಇಲ್ಲಿ ಬಡಿಸಿದ್ರ ನೋಡಿ, ಗಿಡ ಕಡ್ದಿದ್ರಲ್ರಿ, ದೂಸ ಬಡಿತೀರಿ.
ಟೀಚರ್ ತೊಗೊಂಬಂದ್ರ ನೋಡ್ರಿ.
ಹಾಂ,
ಹೆಂಗ್ರಿ ಕೈನ ಒಬ್ರು ಬಡಿಯತ್ತೀರಿ.
ಕೈಲಿ ಈ ಕಟ್ಟಿಗೆಲಿ ಬಡ್ದಿನೇನೋ?
ಬಡ್ರಿ. ಇಲ್ರಿ.
ಈ ಕಟ್ಟಿಗೆಲಿ ಬಡ್ದಿನೇನ?
ಇಲ್ರಿ.
ಇದು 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 ಇಂಚು ಪಟ್ಟಿ. ಸರಿ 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 ಸರಿ, ನಡಿ ನಡೀರಿ ನಡೀರಿ
ಬಡೀರಿ. ನಾನು ಒಂದ್ಸಲ ಒಂದ್ಸಲ ಬಿಡ್ರಿ.
ನಡಿಯೋ.
ಟೀಚರ್ ಅದು ಟೀಚರ್ ತಲವಾರ್ ಒಬ್ರು ಯಾರು ರಾಜರ್ ತಲವಾರ್ ಚಾಕು ಇರ್ತ, ಟೀಚರ್ ತಲವಾರ್ ಸ್ಕೇಲ್ ಇರ್ತ.
ಈ ಸರಿ ಇಂಚು ಪಟ್ಟಿ ಸರಿ ಅದು. ಹಾ, ಅಯ್ಯೋ ದೇವ್ರೇ, ಯಾ ತಲ್ವಾರ?
ತಲವಾರ್ ತಲವಾರ್ ತಗೊಂಬರ್ರಿ ಟೀಚರ್, ನಿಮ್ ತಲವಾರ್ ರೀ. ಟೀಚರ್, ನಿಮ್ ತಲವಾರ್ ತಗೊಂಬರ್ರಿ.
ಸೊ ಕುಂದ್ರಿ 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 ಕುಂದ್ರಿ.
ನಿಮ್ ತಲವಾರ್ ತಗೊಂಬರ್ರಿ. ನಿಮ್ ತಲವಾರ್ ತಗೊಂಬರ್ರಿ ಟೀಚರ್.
ಎಂತಾರ ಹಿಂಗ ಅಂದಿರಿ ಯಾರ ಮುಂದಾರ? ಕುಂದ್ರ. ಏ ಮುಗಿತಾ ಬರೀದು? ನೋಡಿರಿ ಎಲ್ಲಾರು ಹೆಂಗ್ ಬರೆಯತ್ತಾರ ನೋಡು. ಇವರ ಇಬ್ರು ನೋಡಿ, ಇವರ ಇಬ್ರು ನೋಡಿ ಸದ್ದ ಮೂರು ಮಂದಿ.
ನಾ ಮುಗ್ಸೀನಿ ಟೀಚರ್. ನಾವ್ ಬರತ್ ಮುಗ್ಸೇವ್ರಿ ಆಗಲೇ.
ಗಣಿತ
ಅವ್ರಿ.
ಗಣಿತ ಗಣಿತ ಮುಗಿಸಿದ್ಯಾ? ಗಣಿತ ನಡಿ, ಬರಿ ಬಡ ಬರಿ.
ನನ್ನ ಗಣಿತ ಪಕ್ಕ ಅಲ್ರಿ.
ಇಸ್ಕೋ, ಯಾರ್ದಾರ ಇಸ್ಕೋ. ಯಾ ನೋಡಿ, ಇವನು ತರುಣ್ ಬರತ್ತಾರ ನೋಡಿ, ವೆರಿ ಗುಡ್.
ಪಕ್ಕ ತುಂಬಾತೀನಿ ಆಯ್ತು. ಟೀಚರ್, ಪಕ್ಕ ತುಂಬಾತೀನಿ ಆಯ್ತು, ತಗೊಂಬರ್ತೀನಿ.
ಮತ್ತೆ ಯಾರು ಯಾಕಂತಾರ? ನಿಂದೈತಿ ಗಣಿತ ಎಲ್ಲಿ ಪುಸ್ತಕ ನಿಂದು? ಗಣಿತ ಪುಸ್ತಕ ಎಲ್ಲಿತಿ? ತಗೋ, ತಗೊಂಬರಿ. ನೋಡು ರಾಹುಲ್ ಬರತ್ತ ನೋಡು, ವೆರಿ ಗುಡ್.
ಕರಿ ಪೆನ್ ಬರ್ ನಡೀತೈತ್ರಿ.
ಹಾ ಬರಿ ಬಿಡ,
ಕರಿ ಪೆನ್ ಬರ್ ನಡೀತೈತ್ರಿ.
ನಡೀ ನಡೀತೈತಿ. ಏನ್ ಹೇಳ್ಕೊಡ್ಬೇಕು ಬೀರಪ್ಪ ನಿನಗ? ಅವಂಗೊಟ್ಟು ಹೇಳ್ಕೊಡ್ರಿ. ನಿನ್ನ ಪುಸ್ತಕ ಅದಾವ, ಹಾಕೋ, ಹೇಳ್ಕೊಡ್ರಿ. ಅಲ್ಲಿ ನೋಡಿ ಹಾಕೊಂಬಿಡು ನೀನ. ಮತ್ ನಾನು ನಿಮಗೆ ಎದಕ್ಕೆ ಹಾಕೊಟ್ಟೆ ನಾನು? ಅವ್ನು ಹೇಳ್ಕೊಡ್ಬೇಕು ಉಳ್ದವ್ರಿಗೆ. ಕಾಜ ಏನಾತು ಏನಾತು ಮತ್ತ? ಬಡ ಬಡ ಬರಿಬೇಕು ನೋಡವ. ಮಲ್ಲಿಕಾರ್ಜುನ ಹೆಂಗ್ ಬರತ್ತ ನೋಡವ, ನೋಡ್ ನಾಚ್ರಿ.
ನಾ ಗಮ್ ಹಚ್ಚಾತೀನಿ ರೀ.
ಓಪ
ಟೀಚರ್ ಪರ್ಸ್ಕೊಂಡ್ಬಿಟ್ಟಾನ.
ಏ ಬಾರ ಇಲ್ಲೇ, ಏನಾಯ್ತು ಕರೆಕ್ಟ್ ಹೇಳ ಬಾರ ಇಲ್ಲಿ. ಟೀಚರ್ ಪರ್ಸ್ ತಗೊಂಡಿಯಾ?
ಇಲ್ರಿ.
ಮತ್ತೆ ಹೇಳ್ತಾನಲ್ಲಮ್ಮ,
ಟೀಚರ್ ಬ್ಯಾಗ್ ಚೆಕ್ ಮಾಡ್ರಿ ಟೀಚರ್.
ಸುಳ್ಳು ಹೇಳ್ತೀರಲ್ಲ?
ಇಲ್ರಿ, ನಾ ಗಮ್ ಹಚ್ಚಾತೀವ್ರಿ.
ತುಡುಗ್ ಮಾಡ್ಯಾರ್ರಿ.
ಹ್ಞೂ ರೀ,
ತೊಗೊಳೋದಿಲ್ಲ ಹಂಗೆ, ಅವ ತೊಗೊಳೋದಿಲ್ಲ.
ಬೇಕಾದ್ರೆ ಬ್ಯಾಗ್ ಚೆಕ್ ಮಾಡ್ರಿ.
ಸುಳ್ಳು ಹೇಳ್ಬಾರ್ದು ಹಂಗೆ. ಎದಕ್ಕಪ್ಪ ತೋರಿಸ್ತೀರಿ ಅವಂಗ ಎಲ್ಲಾರ್ದು?
ಇಲ್ರಿ, ಟೀಚರ್ ಎಲ್ಲಾರ್ರಿ.
ಹೇ ತೊಗೊಂಡು ಏನಪ್ಪ ನೀನಪ್ಪಿ?
ಇಲ್ರಿ.
ತೊಗೊಂಡ್ರು ಕೊಟ್ಬಿಡು. ಮನ್ಯಾಗಿಟ್ಟೇನ?
ತಗೊಂಡ್ರ ಕೊಟ್ಟು ಬಿಡೋಕ.
ಕೊಟ್ಟು ಬಿಡ್ಬೇಕು.
ತೋಲಿಕಂದ್ರ ತಗೊಂಡಿಲ್ಲ ನಾ.
ನೋಡ್ಲಿ ಎಷ್ಟು ಶಾಣೆ, ಎಷ್ಟು ಶಾಣೆ ಅದ ನೋಡಿವ ನೀನು. ಅವನು ಶಾಣೆ ಅದಾನ, ತೊಗೊಂಡ್ರೆ ಕೊಡ್ತಾನವ.
ಅವನು ಶಾಣೆನ ಅದನ್ರಿ.
ನೋಡ್ಲಿ ಸುಮ್ಮಿರು, ಸುಮ್ ಇಲ್ಲಿ ಹಿಡಿ, ಇಲ್ಲಿ ಹಿಡಿ, ಇಲ್ಲಿ ಒಂದು ನಿಮಿಷ ಹಿಡಿ.
ಶಾಣೆ ಇಲ್ಲ ನೋಡ್ರಿ. ತಗೊಂಡ್ರ ತೊಂದ್ರ ಕೊಡ್ತೈತ್ರಿ.
ಈಗ ನಾ ಏನಂತೀನಿ ಅಂದ್ರೆ, ಇಲ್ಲಿ ಬಾ ಇಲ್ಲಪ್ಪಿ, ಈಗ ಕುಂದ್ರ, ಕೆಳಗೆ ಕುಂದ್ರಲಿ ಅಪ್ಪ ದೇವ್ರಿ, ನೀ ಅಷ್ಟೇ ನಿಂದ್ರ. ಈಗ ನೀನು ಬ್ಯಾಗ್ ತೊಗೊಂಡಿದ್ರೆ ಕೈ ಕದ್ರು ಇಲ್ಲಿ ಬ್ಯಾಗ್ ತೊಗೊಂಡು ಏನು ಟೀಚರ್ ಕೊಟ್ಬಿಡು.
ಇಲ್ರಿ.
ಇಲ್ಲ ಮತ್ತು ನಿನ್ನ ಮೇಲೆ ಹೆಸರು ಹೇಳ್ತಾರಲ್ಲ ಅವರು.
ಇಲ್ರಿ. ತೊಂದ್ರ ಕೊಟ್ಟು ಬಿಡನ್ರಿ. ಒಲ್ಲೆ ಅಂದ್ರ ತಗೊಂಡಿಲ್ಲ.
ಸುಳ್ಳು ಸುಳ್ಳು ಹೇಳ್ಬೇಡ.
ಸರಿ, ತಗೋ ತಗೊಂಡಿದ್ರ ಕೊಟ್ಟು ಬಿಡನ್ರಿ. ತೋಲಿಕಂದ್ರ ಇಲ್ಲ ಅನ್ನೋರಿ.
ತೊಗೊಂಡು ಇಲ್ಲಪ್ಪ ನೀನು?
ಇಲ್ರಿ. ಮೊನ್ನೆ ರೀ ಐದ್ನೂರು ರೂಪಾಯಿ ತುಡುಗ್ ಮಾಡ್ಯಾರ್ರಿ ಟೀಚರ್. ಅಲ್ರಿ, ಅವ ಇವ ಅಲ್ಲ ಅನ್ರಿ, ಇವ ಅಲ್ಲ ರೀ. ಐದ್ನೂರು ರೂಪಾಯಿ ತುಡುಗ್ ಮಾಡ್ಯಾರ್ರಿ.
ತೊಗೊಂಡಿಯಪ್ಪ ನೀನು? ನೋಡಿ ಇದನ್ನು ಕೊಡಿಸ್ತೀನಿ ನಾನು. ನೋಡಲಿ ಏನು ಹೇಳ, ಇವಂಗೇನು ಇಷ್ಟ ಜಾಸ್ತಿ? ಐದು ಗುಲಾಬ್ ಜಾಮೂನ್ ಕೊಡಿಸ್ತೀನಿ, ಕೊಟ್ಟುಬಿಡು.
ಇಲ್ರಿ, ನಾ ಅಂತ ಕೆಲಸ ಮಾಡೋ ಅಲ್ರಿ. ನೀವು ತಗೊಂಡ್ರ ತಗೊಂಡಿ ನಾನು, ತೋಲಿಲ್ಲ ಅಂದ್ರ ತಗೊಂಡಿಲ್ಲ ಅನ್ರಿ.
ಅಂತ ಕೆಲಸ ಮಾಡೋದಿಲ್ಲ ಅಂತಾನಲ್ಲ ಅವ.
ಆಟ್ ನೀ ತಗೊಂಡ್ರ ತಗೊಂಡ್ರ ಅನ್ನ, ಇಲ್ಲ ಅನ್ರಿ. ಇಲ್ಲ ಇಲ್ಲ ಇಲ್ಲ.
ಮತ್ತೆ ತೊಗೊಂಡು ಬಾಯ್ಲೆ ಬಾಯ್ಲೆ ಬಾಯ್ಲೆ. ಮತ್ತೆ ಈಗ ಇವನ ಹೆಸರು ಸುಮ್ ಸುಮ್ಮನೆ ಬಾಯ್ಲಿ ತದ್ ಬರ್ರಿಲ್ಲ ಇಲ್ಲಿ ಬರಿಲೆ. ಈಗ ನೀ ಬಾ, ಇನ್ನೊಮ್ಮೆ ಬಾಪಿ ಇಲ್ಲಿ, ಇನ್ನೊಮ್ಮೆ ಹೇಳು ಲಾಸ್ಟ್.
ಇಲ್ರಿ, ನಾ ತಗೊಂಡಿಲ್ರಿ.
ಮತ್ತೆ ಎದುರು ಹೇಳಾದ್ರೆ ನಿನ್ನ ಹೆಸರು ಅವರು?
ಹಂಗ ಸುಳ್ಳು ಸುಳ್ಳು ಹೇಳಕತ್ತಾರ್ರಿ ಟೀಚರ್ ಕಡೆ ಬರ್ತಾ.
ಸುಲ್ ಸುಲ್ ಅಂದಿಲ್ಲ.
ತಗೊಂಡ್ರ ಹೇಳು, ತೋಲಿಕಂದ್ರ ಇಲ್ಲ ಅಂತ ಅಂದ್ಬಿಡು.
ಸುಸು ಸುಸುಳು ಹೇಳ್ಬೇಡ್ರು.
ಸುಳ್ ಸುಳ್ಳು ಹೇಳ್ರಿ. ಈಗ ಎಲ್ಲಿ ಬಿಡು, ನಾವು ಹೋಗ್ಬಿಡ್ತೀವಿ ಬಿಡು.
ತಗೊಂಡ್ರ ಈಗ
ನಿನಗೇನ್ರ ಕೊಡ್ತೀನಿ ನಾನು, ನೋಟ್ಬುಕ್ ಪೆನ್ ಕೊಡಿಸ್ತೀನಿ, ಒಂದು ನೋಟ್ಬುಕ್ ಪೆನ್ನು, ಮತ್ತೇನು ವಾಚ್ ಕೊಡಿಸ್ತೀನಿ ನಿನಗೆ.
ಇಲ್ರಿ, ತಗೊಂಡಿಲ್ಲ.
ಇಲ್ಲ ಅಂತಾನಲ್ಲ,
ಮತ್ತು ಒಲ್ಲೆ ಅನ್ರಿ.
ಸುಳ್ಳು ಹೇಳ್ಬಾರ್ದು ಹಂಗೆಲ್ಲ.
ಸುಳ್ಳು ಹೇಳಂಗಿಲ್ರಿ, ತಗೊಂಡ್ರ ತೋರ್ರಿ.
ಹ್ಞೂ ಇಲ್ಲ ತಗೊಳ್ಳೋದಿಲ್ಲ ಅವ.
ಎಲ್ ಎಲ್ಲಾರು ಬ್ಯಾಗ್ ಚೆಕ್ ಮಾಡ್ಯಾರ ರೀ, ನಂದು ಬ್ಯಾಗ್ ಚೆಕ್ ಮಾಡ್ಯಾರ್ರಿ.
ಹ್ಞೂ ಹ್ಞೂ
ಅವ್ರ ಬ್ಯಾಗ್ನಾಗ ಇದ್ದಿಲ್ರಿ.
ಐದ್ ಮಂದಿ ಮಧ್ಯಾಹ್ನ ಸಲಿ ಬಿಟ್ಟಾರಿ.
ಹ್ಞೂ
ಅವರ ತಗೊಂಡ್ರ ಇರ್ಬೇಕು. ಮತ್ ನಮ್ಮ ಮೇಲೆ ಹಾಕಕತ್ತಾರ, ಅವರ ತೊಗೊಂಡ್ ಹೋಗ್ಯಾರ್ರಿ.
ಬ್ಯಾಗ್ ಇವಂದು ಚೆಕ್ ಮಾಡಿರ್ತ.
ಈಗ ನೀ ತೊಗೊಂಡಿಲ್ಲೋದಿಲ್ಲ?
ಇಲ್ರಿ, ತಗೊಂಡಿಲ್ಲ. ಆತು ಬಾ.
ನಿನ್ಗೆ ವಾಚ್ ಕೊಡಿಸ್ತಿದ್ವಿ ನಾನು.
ಇಲ್ರಿ, ತಗೊಂಡಿ.
ಇಲ್ಲತ್ತನ
ಇಲ್ಲ, ಬಾ ಬಾ ಬಾ.
ಬಾ, ಹೋಗು ಹೋಗು ಹೋಗು. ಪಾಪ ಅವನ ಮೇಲೆ ಅಪ್ಪೋದು ಹೊರಸ್ಬೇಡ್ರು. ಹಾಂ ನೋಡು.
ಜಗಳ ಮಾಡಬೇಡ್ರಿ ಮತ್ತ. ಏನೋ ಯಪ್ಪ ಎಲ್ಲ.